523 ಮನೆಗಳನ್ನ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ತಗೊಂಡು ಒಂದು ಓಟು ಹಾಕಿಲ್ಲ ಅಂದರೆ ಅವ್ರ ಧರ್ಮ, ಅವ್ರ ಎಥಿಕ್ಸ್ ಮೇಲೆ ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಅದು ನಮ್ಮ ಹಿಂದೂಗಳಾಗಿ ನಮಗಿಲ್ಲ.
ಮುಂದೆ ಸ್ವಲ್ಪ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟು ಇವ್ರು ಹೇಳ್ದಂಗೆ ರಾಹುಲ್ ಗಾಂಧಿನೇ ಪ್ರೈಮ್ ಮಿನಿಸ್ಟ್ರು.
ಹ್ಮ್ ಹ್ಮ್
ಹಿಂದೂ ಧರ್ಮ, ಸನಾತನ ಧರ್ಮಕ್ಕೆ ಭಾರತ ಒಂದೇ ಇರೋದು. ನೀವು ಇರಿ, ಬೇಡ ಅನ್ನೋದಿಲ್ಲ, ನಾವು ಯಾವತ್ತೂ ಮುಸ್ಲಿಂ ದ್ವೇಷಿಗಳಲ್ಲ. ಬಟ್ ನಮ್ಮದನ್ನ ನಮ್ಮದು ಪ್ರಾಮುಖ್ಯತೆ. ನಮ್ಮ ತಾಯಿ ಚೆನ್ನಾಗಿಲ್ಲ ಅಂತ ಪಕ್ಕದ ಮನೆಯವ್ರನ್ನ ನಮ್ಮಮ್ಮ ಅಂತ ನಾವು ಅನ್ನೋದಕ್ಕೆ ಆಗೋದಿಲ್ಲ. ನಾನು ಹಿಂದೂ, ನಾನು ಹಿಂದೂವಾದಿಯಾಗಿ ನಾನು ಓಟ್ ಕೇಳ್ತಾ ಇದ್ದೀನಿ, ಕೊಡಿ. ಹಂಗಂತ ನಿಮ್ಗೇನು ನಾವೇನು ಕಮ್ಮಿ ಮಾಡಿಲ್ವಲ್ಲ. ಅದನ್ನ ಯಾಕೆ ನಮ್ಮ ಧರ್ಮದವರು, I mean ಹಿಂದೂಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಸರ್, ಚುನಾವಣೆ ಆಯ್ತು, ರಿಸಲ್ಟ್ ಬಂದಿದೆ.
ಹಾಂ,
ಏನಂತೀರಾ ರಿಸಲ್ಟ್ ಬಗ್ಗೆ?
ರಿಸಲ್ಟ್ ಬಂದಿದೆ ಅಂದರೆ ಎರಡು ಪಾರ್ಟಿಗೂ ಪಾಠ ಕಲಿಸಿದ್ದಾರೆ ಜನ.
ಹ್ಮ್
ನಾವು ಮೋದಿ ಮೋದಿ ಅಂತಿದ್ವಿ, ಮೋದಿಗೆ ನಮಗೆ ಲಾಸ್ ಆಗಿದ್ದು ಸೌತ್ ಇಂಡಿಯಾದಲ್ಲಿ ಏನು ಅಂಥದ್ದಾಗಿಲ್ಲ.
ಹ್ಮ್
ನಾರ್ತ್ ಇಂಡಿಯಾದಲ್ಲಿ ಏನು ವಾರಣಾಸಿ ವಾರಣಾಸಿ ಅಂತಿದ್ರು, ಪಾಪ ಅವರಷ್ಟೊಂದು ಸಪೋರ್ಟ್ ಮಾಡಿದ್ರು, ಅಲ್ಲೇ ಅವ್ರಿಗೆ ಏಟ್ ಬಿದ್ದಿದ್ದು. ಆ್ಯಕ್ಚುಲಿ UP Maharashtra ತುಂಬ ಏಟ್ ಬಿದ್ದಿದೆ ಅವ್ರಿಗೆ. ಇಲ್ಲೆಲ್ಲ ಪರವಾಗಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
ಹ್ಮ್ ಏನ್ ಕಾರಣ ಇರ್ಬೋದು UP ಅಲ್ಲಿ ಆ ಮಟ್ಟದ ಒಂದು ಪ್ರತಿಕ್ರಿಯೆ ಬರಕ್ಕೆ?
ಅಲ್ಲಿ ಏನಂದರೆ ಈ ನಮ್ಮ ಅಪೋಸಿಷನ್ ಅವರು ಟಕಾ ಟಕ್ ಟಕಾ ಟಕ್ ಅಂದ್ಬಿಟ್ಟು 1 ಲಕ್ಷ ತನಕ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದೆಲ್ಲ ಸ್ವಲ್ಪ ಎಫೆಕ್ಟ್ ಆಗಿದೆ.
ಹ್ಮ್ ಹ್ಮ್
ಇನ್ನೊಂದೇನೆಂದರೆ ಯಾವುದೇ ಮನುಷ್ಯಂಗೆ ಒಂದು ಓವರ್ ಟೈಟ್ ಮಾಡಿದಷ್ಟು ಬೋಲ್ಟ್ ಕಟ್ಟಾಗ್ಬಿಡುತ್ತೆ.
ಹ್ಮ್ ಹ್ಮ್
ಅಲ್ಲೆಲ್ಲ ತುಂಬ ಟೈಟ್ ಮಾಡಾಕ್ಬಿಟ್ಟಿದ್ರು, ಅದರಿಂದ ಫ್ರೀ ಬಿಟ್ಟಿಲ್ಲ. ಫ್ರೀ ಬಿಟ್ಟಿದ್ರೆ ಜಸಿ ಸಾಮಾನಿಗೆ ಸ್ವಲ್ಪ ಆಪ್ಷನ್ಗಳು ಕೊಡಿ, ಅವಾಗ ಆಟೋಮೆಟಿಕ್ಕಾಗಿ ಓಟ್ ಹಾಕ್ತಾರೆ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ಯಾವ ತರ?
ಅಂದರೆ ಎಲ್ಲ ರೇಟ್ ರೈಸ್ ಆಗಿತ್ತು, ಅದೆಲ್ಲ ನೋಡಿಕೊಂಡು ಇವಾಗ ಅವರು ಒಳ್ಳೆ ಕೆಲಸ ಕೊಟ್ಟಿದ್ದಾರೆ ಮೋದಿಯವ್ರಿಗೆ.
ಹ್ಮ್
ಮುಂದೆ ಸ್ವಲ್ಪ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನೆಕ್ಸ್ಟು ಇವ್ರು ಹೇಳ್ದಂಗೆ ರಾಹುಲ್ ಗಾಂಧಿನೇ ಪ್ರೈಮ್ ಮಿನಿಸ್ಟ್ರು, ಆ ಥರ ಕತೆ ಆಗೋಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಅವ್ರು ಕೂಡ್ಸಿದ್ರೆ ಈ ದೇಶನ ಯಾರಿಗಾರ ಮಾರ್ತಾರೆ ಅಷ್ಟೇ.
ಈ ಹಾಗೆ ಕಾಂಗ್ರೆಸ್ ಏನು 40ರಲ್ಲಿ ಇದ್ದಿದ್ದು 99ಕ್ಕೆ ಹೋಗಿದೆ.
ಲಾಸ್ಟ್
ನಾವು ಗಳಿಕೆ ಕಂಡಿದ್ದೇವೆ, ನಮ್ಮನ್ನ ಜನ ಕೈ ಹಿಡ್ದಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಕೈ ಹಿಡ್ದಿದ್ದಾರೆ ಅಂದರೆ ಜನ ಅದೇ ಈ ರಾಹುಲ್ ಗಾಂಧಿ ಹೇಳಿಲ್ವಾ, ಟಕಾ ಟಕ ಟಕಾ ಟಕ್ ಅಂತ ಹಾಕಿದ್ದೀನಿ ಎಂದಕ್ಕೆ ಹಿಡಿದಿದ್ದಾರೆ ಹೊರತು ಇಲ್ಲ.
ಹ್ಮ್
ಇದರಿಂದ ಪೋಸ್ಟ್ ಆಫೀಸರ್ಗೆ ಸ್ವಲ್ಪ ದುಡ್ಡು ಬಂತು ಅಷ್ಟೇ ಹೊರತು ಬೇರೆ ಯಾರಿಗೂ ಬರಲಿಲ್ಲ.
ಹ್ಮ್
ಅದು ರಾಹುಲ್ ಗಾಂಧಿ ಅವರು ಹೇಳಿದ್ರೆ 1 ಲಕ್ಷ ಹಾಕ್ತೀವಿ ವರ್ಷಕ್ಕೆ ಅಂತ ಹೇಳಿ ಇದೆಲ್ಲ ಮಾಡಿದ್ದಾರೆ.
ಹ್ಮ್
ಅದೆಲ್ಲ ಫಾಲ್ಸ್ ನ್ಯೂಸ್ ಕೊಡಬಾರ್ದು ಜನಕ್ಕೆ, ನನ್ನ ಒಪಿನಿಯನ್ನು.
ಹ್ಮ್
ಜನಕ್ಕೆ ಫ್ರೀ ಮಾಡಿ, ಏನು ಮಾಡಿ ಅಂದರೆ ಎಜುಕೇಷನ್ ಫ್ರೀ ಮಾಡಿ, ಹಾಸ್ಪಿಟ್ಲೈಸ್ ಎರಡು ಫ್ರೀ ಮಾಡಿ, ಅದು ಮುಂದೆ ಯಾವುದೂ ಇಲ್ಲ.
ಹ್ಮ್
ನೀವೇ ಅದು ಬಿಟ್ಬಿಟ್ಟು ಅದು ಕೊಡ್ತೀನಿ ಫ್ರೀ, ಇದು ಕೊಡ್ತೀನಿ, ಕ್ಯಾಶ್ ಕೊಡ್ತೀನಿ. ಕ್ಯಾಶ್ ಕೊಟ್ಟರೆ ಜನಕ್ಕೆ ಏನಾಗುತ್ತೆ?
ಹ್ಮ್
ಮಾಮೂಲಿ ಕೆಟ್ಟ ಚಟ ಇವರೇ ದಾರಿ ತೋರಿಸ್ಕೊಡೋದು.
ಈಗ ಸರ್ 8,500 ಕೊಡ್ತೀವಿ ಎವ್ರಿ ಮಂತ್ ಅಂತ ಹೇಳಿದ್ರು, ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಆ ಲೆಕ್ಕದಲ್ಲಿ ಒಂದಷ್ಟು ಸೀಟ್ಗಳು ಬಂದಿದ್ದಾವೆ. ಈಗ ಅವರು ಅದನ್ನ ಆ ಭರವಸೆನ ಈಡೇರಿಸ್ತಾರ?
100% ಆಗಲ್ಲ. ಅದು ಏನು ಗೊತ್ತಾ, ಈಡೇರ್ಸೋದು ಅವರು ಗೆದ್ದಿಗೆ ಏರಕ್ಕೋಸ್ಕರ ಇದೆಲ್ಲ ಮಾಡಿದ್ದಷ್ಟೇ, ಆಗಿಲ್ಲ. ಅವ್ರೇನು ಹೇಳ್ತಾರೆ, ನಮ್ಗೆ ನೀವು ಪೊಸಿಷನ್ ಕೊಟ್ಟಿಲ್ಲ, ನಾನು ಮಾಡೋಕ್ಕಾಗಿಲ್ಲ ಅಂತಾರೆ ಅಷ್ಟೇ. ಸರಿ,
ಹಾಗಿದ್ರೆ ಅದನ್ನ ನಂಬ್ಕೊಂಡು ಓಟ್ ಹಾಕ್ತವ್ರ ಪರಿಸ್ಥಿತಿ ಏನು?
ಅದು ಏನು ಮಾಡೋಂಗಿಲ್ಲ. ಎರಡು ಬಿಳಿದು ಒಂದು ಕೆಂಪುದು ಆಮ.
ನಮ್ಮ ಹ್ಮ್ ಮತ್ತೆ ರಾಜ್ಯದಲ್ಲಿ ಬಿಜೆಪಿ ಏನ್ 25 ಸೀಟ್ ಇತ್ತು, 8-9 ಸೀಟ್ ಕಳ್ಕೊಂಡಿದೆ, 8 ಸೀಟ್ ಕಳ್ಕೊಂಡಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ರಾಜ್ಯದಲ್ಲಿ ಏನಂದರೆ BJP ಒಳ್ಳೆ ಸ್ಟ್ರಾಂಗ್ ಪ್ರೆಸಿಡೆಂಟ್ ಅಂದರೆ ಸ್ಟ್ರಾಂಗ್ ಕ್ಯಾಂಡಿಡೇಟು ಇಲ್ಲ ಅಂದರೆ ಅದನ್ನು BJPನ ಕರೆಕ್ಟಾಗಿ ಇದು ಮಾಡೋಂಗೆ. ಯಡಿಯೂರಪ್ಪ ಇದ್ದರು ಪರವಾಗಿಲ್ಲ, ವಿಜೇಂದ್ರ ಇವರೆಲ್ಲ ಚಿಕ್ಕ ಹುಡುಗರು, ಅವ್ರಿಗಿನ್ನ ಸೀನಿಯರ್ ಮೋಸ್ಟ್ ಸುಮಾರು ಜನ ಇದ್ದಾರೆ, ಅವರು ಕೊಟ್ಟೆ ಇವ್ರು ಕೊಟ್ಟರೆ ಇವ್ರೇನದು ಆ ಎಳಸ್ ಬುದ್ಧಿನೇ ಮಾತಾಡ್ತಾರೆ ಹೊರತು ಪ್ರಬುದ್ಧವಾಗಿ ರಾಜಕೀಯದ ಬಗ್ಗೆ ಏನು ಬೇಕು ಅದನ್ನು ಮಾತಾಡಲ್ಲ. ಅದರಿಂದ ಇವ್ರು ಯಾರು ಹೇಳಿದ್ರು ಅವ್ರಿಗೆ ಕೊಟ್ಟಿದ್ದಾರೆ, ಅದರಿಂದ ಸ್ವಲ್ಪ ಎಫೆಕ್ಟ್ ಆಗಿದೆ, ಇಲ್ಲ ಅಂತ ಹೇಳಿಲ್ಲ. ಅಂತ ಭಗವಂತ ಖೂಬಾನೇ ಸೋಲ್ಸಿದ್ರು. ಆಲೆ ನಿಮ್ಗೆ ಗೊತ್ತಿರ್ಬೋದು, ಅವ್ನು ಎಲೆಕ್ಷನ್ ನಿಲ್ತ್ಕೊಳ್ಬೇಕಾರೆ ಆ ಏರಿಯಾ MLA Vijendran ಕಾಲಿಗೆ ಬಿದ್ದುಬಿಟ್ರು, ಸರ್ ಈ ಸಲ ಅವ್ರು ಕೊಡ್ಬೇಡಿ ಸೀಟು ಭಗವಂತ ಖೂಬಾಗೆ, ಅವ್ರಿಗೆ ಒಪಿನಿಯನ್ ಸರಿಗಿಲ್ಲ ಅಂತ, ಅವ್ರಿಗೆ ಒಪಿನಿಯನ್ ಸರಿ ಅಂತ ಹೇಳಿದ್ರು.
ಹ್ಮ್
ಆದರೂ ಅವ್ರು ಕೊಟ್ಟರು, ಆದರೂ ಅವ್ರು ಸೋತರು. ಅದಕ್ಕೆ ಕೆಲವು ಟೈಮ್ ಏನಾದ್ರು ಲೋಕಲ್ ಜನನ, ಲೋಕಲ್ ಕಾರ್ಯಕರ್ತನ ದಯವಿಟ್ಟು ಹೇಳ್ತೀನಿ, ಕೈ ಬಿಡಬೇಡಿ BJP ಅವರು. ಕೈ ಬಿಟ್ಟರೆ ನೆಕ್ಸ್ಟು ಈಗ ಏನು ಅಂದ್ಕೊಂಡಿದ್ರೆ 240 140 40ಕ್ಕೋ ಬಂದ್ಬಿಡ್ತಾರೆ ಅಷ್ಟೇ, ಲೋಕಲ್ ಜನನ ಬಿಟ್ಬಿಟ್ರೆ ಇವರು.
ಅಂದ್ರೆ ಇದೊಂದು ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳ್ತೀವಿ.
100% ಎಚ್ಚರಿಕೆ ಇದು, 100ಕ್ಕೆ 100%. ಇವಾಗ ಏನು 240 ಬಂದಿದೆಯೋ ಈಗ ಅವ್ರಿಗೆ, ಅವರು ನೆಕ್ಸ್ಟ್ ಟೈಮ್ ಅವ್ರು ಏನಾರು ಈ ಲೋಕಲ್ ಜನನ ಬಿಟ್ಬಿಟ್ಟು ನಾವು ಅಲ್ಲಿಂದ ಹೈಕಮಾಂಡ್ ಬಂದಿದೆ ಇವ್ನಿಗೆ ಕೊಡಬೇಕು ಅವ್ನಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರೆ 140 ಬರ್ಬೋದು, ಇಲ್ಲ 40 ಬರ್ಬೋದು.
ಹ್ಮ್ ಹ್ಮ್
ಲೋಕಲ್ ಜನನ, ಲೋಕಲ್ ಬಾಡಿ ಏನಿದಾರೋ ವರ್ಕರ್ಸ್ನ ಕೂಡಿಸ್ಕೊಂಡಂತಲೇ ಮಾತಾಡಿ ಹೇಗೆ ಮಾಡ್ಬೋದು, ಏನು ಮಾಡಬೇಕು ಆ ಪ್ಲ್ಯಾನ್ ಮಾಡಿ ಫಸ್ಟು.
ಹ್ಮ್ ಹ್ಮ್ ಹ್ಮ್
ಅದು ಮಾಡದೆ ನೀವು ಡೈರೆಕ್ಟ್ ಅಲ್ಲಿಂದ ಹೇಳಿದ್ರು ಸೀಟ್ ಕೊಟ್ಟಿದ್ದೀವಿ ಅಂದರೆ ಇದೇ ಗತಿನೇ ಆಗೋದು.
ಹ್ಮ್ ವೋಟ್ ಹಾಕೋದಿಲ್ಲ, ಮತದಾನ ಏನಿರುತ್ತೆ ಆ ದಿನ ವೋಟ್ ಹಾಕದೇ ಇರೋರ್ಗೆ ಏನ್ ಹೇಳ್ತೀರಿ?
ಅದನ್ನು ಆದಷ್ಟು ಕಂಪಲ್ಸರಿ ಮಾಡಿ ಅಂತ ಹೇಳೋದು. ಅದನ್ನು ಇವಾಗ ಏನು ಮಾಡಬೇಕು ಅಂದರೆ, ಇವಾಗ NDA government ಬಂದಿದೆ. ಆ್ಯಕ್ಚುಲಿ ಏನು ಅಂದರೆ ಈ ಇದು ಆಧಾರ್ ಕಾರ್ಡ್ನ ವೋಟರ್ ಐಡಿಗೆ ಲಿಂಕ್ ಮಾಡಿ ಫಸ್ಟ್ ಆಫ್ ಆಲ್.
ಹ್ಮ್
ಆವಾಗ ನಿಮಗೆ ಎಲ್ಲಿ ಬೋಗಸ್ ಇದೆ ಎಲ್ಲ ಸಿಗಾಕೊಂತಾರಾಗ.
ಹ್ಮ್
ನೀವು ಅದು ಮಾಡೋದೇ ಇಲ್ಲ, ಎಲ್ಲ ತುಂಬ ಬೋಗಸ್ಸು ಆಧಾರ್ ಕಾರ್ಡ್ ಇದೆ, ಇದು ಇದೆ, ವೋಟರ್ ID ಇದೆ, ಅದರಿಂದ ಸ್ವಲ್ಪ ವರ್ಕ್ ಆಗ್ತಾ ಇದೆ ಅವ್ರಿಗೆ ಅಷ್ಟು ಹೊರತು ಲಿಂಕ್ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗತ್ತೆ ಅವ್ರಿಗೆ.
ಈಗ ಆ ತರದ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಪರಿಸ್ಥಿತಿ ಬಿಜೆಪಿಗೆ ಇದೆಯಾ?
ಸ್ವಲ್ಪ ಕಷ್ಟ, ಸ್ವಲ್ಪ ನಾನು 80% ಕಷ್ಟ BJPಗೆ.
ಹ್ಮ್
ಯಾಕಂದರೆ ಚಂದ್ರಬಾಬು ನಾಯ್ಡು ಒಪ್ಕೊಂಡ್ರು, ನಿತೀಶ್ ಕುಮಾರ್ ಒಪ್ಪಲ್ಲ.
ಹ್ಮ್
ನಿತೀಶ್ ಕುಮಾರ್ ಒಪ್ಪಿದ್ರೆ ಚಂದ್ರಬಾಬು ನಾಯ್ಡು ಅಂದರೆ ಏನು ಕಪ್ಪೆಲ್ ತಗಡಿಗೆ ಹಾಕ್ದಂಗಿದೆ ಈಗ. ಕಷ್ಟ ಇದೆ, ಬಟ್ ರೂಲಿಂಗ್ ನೋಡಬೇಕು. ಯಾಕಂದರೆ ಅವರಿಬ್ರಿಗೆ ಒಳ್ಳೆ ಪೊಸಿಷನ್ ಕೊಟ್ಟು ನಿಮ್ಮ ತೆಲಂಗಾಣ, ಅಯ್ಯೋ ಆಂಧ್ರ ಪ್ರದೇಶ ಮತ್ತು ಬಿಹಾರ ಒಂದು ಇದು ಮಾಡ್ತೀನಿ ಅಂದ್ಬಿಟ್ಟು ಇದಕ್ಕೆಲ್ಲ ಇದು ಮಾಡಿ ಅಂತ ಹೇಳಿದರೆ ಮಾಡಬಹುದು. ಏನು ಮಾಡ್ತಾರೆ ಅದು, ಬಟ್ ಕಷ್ಟ ಇದೆ, ಮೊದಲಿನ ಥರ ಈಸಿ ಇಲ್ಲ.
ನಿನ್ನೆ
ಮೊದಲಾದರೆ ಇವ್ರು ಏನು ಮಾಡಿದ್ರು ಒಳ್ಳೆ ಕೆಲಸ ಮಾಡಿದರೆ ಆಗ್ಬೋದಾಯಿತು, ಇವಾಗ ಸ್ವಲ್ಪ ಕಷ್ಟ ಆಗತ್ತೆ.
ಅದೇ ಬಹುಮತದ ಕೊರತೆ.
ಬಹುಮತ 100% ಕೊಡ್ತಾಯಿದ್ರು. ಯಾಕಂದರೆ ಇನ್ನೊಂದು 35 ಸೀಟ್ 40 ಸೀಟ್ ಬರಬೇಕಾದ್ರೆ ಅದು ಅವ್ರಿಗೆ ಲಾಸ್ ಆಗಿದ್ದೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮೇಯ್ನು, ಅಲ್ಲಿಂದನೇ ಏಟ್ ಅವ್ರಿಗೆ. ಕೋ ಗೌರ್ಮೆಂಟ್ ಅಂದರೆ NDAಯಲ್ಲಿ ತೆಲುಗು ದೇಶಂ ಅವರು ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ, ಆಮೇಲೆ ಇಲ್ಲಿ JDS ಇದೆ, ಇವರೆಲ್ಲ ಇರೋದ್ರಿಂದ ಎಲ್ಲರಿಗೂ ಒಪ್ಪಿಸಿ ತರಬೇಕು. ಎಲ್ಲರಿಗೂ ಒಪ್ಪಿಸಿ ತರೋದು ಕಷ್ಟ.
ಒಂದು ಮನೇಲಿ ಒಬ್ಬ ಅಪ್ಪ ಆ ಒಂದು 10 ಜನ ಇದ್ಬಿಟ್ರೆ ಅವರು ಲೀಡ್ ಮಾಡೋಕೆ ಕಷ್ಟ ಆಗ್ಬಿಡುತ್ತೆ ಅವಾಗ.
ನಿಮ್ಮ ಹೆಸರು?
ಸುಜಾತ.
ಓಕೆ, ಎಲೆಕ್ಷನ್ಸ್ ಆಯಿತು, ರಿಸಲ್ಟ್ಸ್ ಆಯಿತು. ಸೊ ನಿಮ್ಮ ಅಭಿಪ್ರಾಯ ಏನು?
ರಿಸಲ್ಟ್ಸು ನಾವು ಅಂದ್ಕೊಂಡಷ್ಟು ಬಂದಿಲ್ಲ. 400 ಅಂದ್ಕೊಂಡಿದ್ವಿ. 400 ಅಂದ್ರೆ ಒಂದು 350 ಬರ್ಬೋದು ಅಂತ ಒಂದು ಗೆಸ್ ಇತ್ತು BJP ಸರ್ಕಾರ. ಅಷ್ಟು ಬಂದಿಲ್ಲ ಅನ್ನೋ ಒಂದು ಬೇಸರ ಇದೆ.
ಸೊ ಇವಾಗ ಮುಂದೆ ಏನಾಗಬಹುದು?
ಏನಾಗ್ಬೋದಂದ್ರೆ, ಇವರ ಡಿಸಿಷನ್ಸ್ ತಗೊಳ್ಳೋವಾಗ ಅವ್ರಿಗೆ ಯಾರು ಸಪೋರ್ಟ್ ಕೊಟ್ಟಿರ್ತಾರೋ ಅವ್ರದ್ದು ಒಂದು ತಗೋಬೇಕು ಅನ್ಸುತ್ತೆ. ಅವ್ರನ್ನೂ ಮೈಂಡಲ್ಲಿ ಇಟ್ಕೊಂಡು ಇವರು ಏನಾದರೂ ಒಂದು ಡಿಸಿಷನ್ಸ್ ತಗೋಬೇಕು, ಅಥವಾ ಅವ್ರ ಕೋರಿಕೆಗಳಿಗೆ ಇವ್ರು ಏನಾದರೂ ಈಲ್ಡ್ ಆಗ್ತಾರಾ ಅನ್ನೋ ಒಂದು ಟೆನ್ಷನ್ ಅನ್ನೋದಕ್ಕಿಂತ ಒಂದು ಇದಿರುತ್ತೆ.
ಹಾಗೆ ಕಾಂಗ್ರೆಸ್ ವಿಚಾರವಾಗಿ ಹೇಳೋದಾದ್ರೆ ರಾಜ್ಯದಲ್ಲಿ ಕೂಡ ಒಂದು ಸೀಟ್ ಇತ್ತು, ಇವಾಗ 9 ಸೀಟ್ ಗೆದ್ದಿದೆ. ದೇಶವ್ಯಾಪಿ ಕೂಡ 44, 40, 50ರಲ್ಲಿ ಆಸ್ಪಾಸಲ್ಲಿ ಇದ್ದಿದ್ದು ಇವಾಗ 99 ಸೀಟ್ ಗೆದ್ದಿದೆ. ಒಟ್ಟಾರೆ ಅವರ ಅಲಯನ್ಸ್ ಕೂಡ ಜಾಸ್ತಿ ಸೀಟ್ ಗೆದ್ದಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ಕರ್ನಾಟಕದಲ್ಲಿ ಅದು ಬರೋದಕ್ಕೆ ಕಾರಣ ಫ್ರೀ ಏನೇನು ಇವರು ಲಾಸ್ಟ್ ಇಯರು ಎಲೆಕ್ಷನಲ್ಲಿ ಫ್ರೀ ಕೊಟ್ಟಿದ್ರು, ಅದು ಅದರದ್ದು ಪರಿಣಾಮ. ಬಟ್ ನಾವು ಅಂದ್ಕೊಂಡ್ವಿ ಅದು ಎಲ್ಲಿ ನಮಗೆ ಸಿಂಗಲ್ ಡಿಜಿಟಿಗೆ ಬಂದ್ಬಿಡುತ್ತೋ BJP ಅನ್ನೋದು ಒಂದು ಭಯ ಇತ್ತು. ಅಷ್ಟಕ್ಕೆ ಬಂದಿಲ್ಲ, ಬಟ್ ಮ್ಯಾನೇಜಬಲ್ ಅಂತ ಅನ್ನಿಸ್ತು. ರಾಜ್ಯದಲ್ಲಿ ಹಿಂಗಾಯ್ತು, ದೇಶದಲ್ಲಿ ಬಂದು ನಮಗೆ UPಲಿ ಏಟ್ ಬಿತ್ತು ಅಂತ ಒಂದು ಇದು. UPಲಿ ಬಂದು ಮುಸ್ಲಿಮ್ಸು ಒಂದು ಕಾನ್ಸ್ಟಿಟ್ಯೂನ್ಸಿ ಸರಿ ಗೊತ್ತಿಲ್ಲ, ಒಂದು ಓಟು ಬಿದ್ದಿಲ್ಲ BJPಗೆ ಅಂತಂದ್ರೆ ಅವರು ಅವ್ರ ಧರ್ಮದ ಬಗ್ಗೆ ಅವ್ರ ಇದ್ರ ಬಗ್ಗೆ ಎಷ್ಟು ಇದಾಗಿದ್ದಾರೆ ಅಂದ್ರೆ ಒಂದು ಓಟು ಹಾಕಬಾರ್ದು. ಅಲ್ಲಿ 523 ಮನೆಗಳನ್ನ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ತಗೊಂಡು ಒಂದು ಓಟು ಹಾಕಿಲ್ಲ ಅಂದ್ರೆ ಅವ್ರ ಧರ್ಮ ಅವ್ರ ಎಥಿಕ್ಸ್ ಮೇಲೆ ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ, ಅದು ನಮ್ಮ ಹಿಂದೂಗಳಾಗಿ ನಮಗಿಲ್ಲ.
ಯಾಕೆ ಇಲ್ಲ ಮೇಡಮ್? ಯಾಕೆಂದ್ರೆ
ಯಾಕೆ ಇಲ್ಲ ಅಂದ್ರೆ ಫಸ್ಟ್ ಥಿಂಗು ಎಲ್ಲಾನು ತುಂಬ ಲೈಟಾಗಿ ತಗೊಳ್ತಾ ಇದ್ದಾರೆ. ಎಲ್ಲ ಸ್ಪೂನ್ ಫೀಡ್ ಥರ ಸಿಗ್ತಾ ಇದೆ. ಒಂದು ಕಾನೂನು ಮಾಡಬೇಕು, ವೋಟ್ ಹಾಕದೇ ಇದ್ರೆ ನಿನಗೆ ಬೇಸಿಕ್ ಏನು ಬೇಕೋ ಅದು ಸಿಗೋದಿಲ್ಲ ಅನ್ನೋದು ಒಂದು ಬರಬೇಕು. ಅದಿಲ್ಲದೆ ಇರೋದಕ್ಕೆ ವೋಟ್ ದಿನ ಬಂದು ಒಂದು ವೋಟ್ ಒತ್ತೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ನಮ್ಮ ಧರ್ಮದವರು. I mean ನಮ್ಮ ಧರ್ಮನ ಹಿಂದೂಗಳಿಗಿರೋದು ಒಂದು ಭಾರತನ ನಾವು ಉಳಿಸ್ಕೊಳ್ಳಿಲ್ಲ, ನಮ್ಮ ಧರ್ಮ ಅಂತ ನಾವು ಹೇಳಿ ಹೇಳಿನೇ ನಮ್ಗೆ ಇದಾಗಬೇಕು. ಬಟ್ ಅವರಲ್ಲಿರೋ ಯೂನಿಟಿ, ಅವ್ರ ಧರ್ಮಕ್ಕೆ ಅವ್ರು ಕೊಡೋ ಪ್ರಾಮುಖ್ಯತೆ ನಮ್ಮದ್ರಲ್ಲಿ ಇಲ್ಲದೆ ಇರೋದು ನಮಗೊಂದು ಕೊರತೆ ಆಗಿ ಈ ರಿಸಲ್ಟ್ಗೆ ಕಾರಣ ಆಗಿದೆ.
ಇದು
ಅದು ಒಂದು ಅಂತಂದ್ರೆ ಮೇಯ್ನು ಅವ್ರಿಗೆ ಭಯ ಬಂದ್ಬಿಡ್ತು. ಅವ್ರು ಹೇಳಿದ್ ಮಾಡಿ ತೋರಿಸ್ಬಿಟ್ರು. ಮತ್ತೆ ಇವ್ರಿಗೆ ನಾವು ಜಾಸ್ತಿ ಸೀಟ್ ಕೊಟ್ರೆ ನಮ್ಮನ್ನ ಗಡೀಪಾರು ಮಾಡ್ಬೋದು ಅಥವಾ ಅವ್ರ ಕೈ ಕೆಳಗಡೆ ನಾವಿರ್ಬೇಕಾಗುತ್ತೆ ಅನ್ನೋದು ಅವ್ರಿಗೆ ಭಯ ಬಂದು ಅವ್ರು ಸ್ಟ್ರಿಕ್ಟ್ಲಿ ಅವರು BJPನ ತಿರಸ್ಕಾರ ಮಾಡೋಕ್ಕೆ ಪ್ರಯತ್ನ ಮಾಡಿರೋದು ಪ್ರತಿಫಲ ಇದು. ಅಂತಂದ್ರೆ ಇವಾಗ ಅಯೋಧ್ಯೆಯಲ್ಲೇ ಈ ಥರ ನಾನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಿದ್ಮೇಲೂ ನಮಗಲ್ಲಿ ಸೀಟ್ ಬಂದಿಲ್ಲ ಅಂತಂದ್ರೆ ಅವ್ರಿಗೆ ಭಯ ಕಾಡಕ್ಕೆ ಶುರು ಆಗಿದೆ. ನಾವು ಇವಾಗ ಇಲ್ಲಿ ಸೋತ್ಬಿಟ್ವಿ ಅನ್ನೋದಕ್ಕಿಂತ ಭಯ ಬರಕ್ ಶುರು ಆಗಿದೆ. ಇನ್ನ ಒಂದು 5 ವರ್ಷ ಕೊಟ್ರೆ ನಮ್ಮನ್ನ ಬೇಕಾದ್ರೆ ಬಾಂಗ್ಲಾಗೋ ಇಲ್ಲ ಈ ಕಡೆಗೆ ಪಾಕಿಸ್ತಾನಕ್ಕೋ ಅಥವಾ ಮಾಡ್ಬಿಡ್ತಾರೆ ಅನ್ನೋದೊಂದು ಭಯ ಬಂದು ಅವ್ರು ಆಗ್ಲೇ ಚಾರ್ಜ್ ಶುರು ಮಾಡ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಇವಾಗ್ಲಾದ್ರೂ ನಮ್ಮ ಹಿಂದೂಗಳು ಎಚ್ಚೆತ್ಕೊಂಡು ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಏನ್ ಬೇಕು, ಅವು ಎಲ್ಲೂ ಹಿಂದೂಗಳಿಗೆ ಬೇರೆ ಮುಸ್ಲಿಮ್ಗೆ ಬೇರೆ ಅಂತ ಕಾನೂನು ಅವ್ರು ಮಾಡಿಲ್ಲ. ಏನೇ ಫೆಸಿಲಿಟೀಸ್ ಕೇಂದ್ರ ಸರ್ಕಾರದಿಂದ ಬಂದ್ರು ಎಲ್ಲರಿಗೂ ಇದೆ, ಇನ್ಫ್ಯಾಕ್ಟ್ ಮುಸ್ಲಿಮ್ಸ್ಗೆ ಜಾಸ್ತಿ ಇದೆ. ಬಟ್ ಯಾಕೆ ನಮ್ಮ ಹಿಂದೂಗಳು ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ? ತುಂಬಾ ಎಮರ್ಜೆನ್ಸಿ ತರ ಆದಾಗ ಏನಾರು ಅರ್ಥ ಮಾಡ್ಕೊಳ್ತಾರ ಗೊತ್ತಾಗ್ತಾ ಇಲ್ಲ.
ಇನ್ನು ಇದನ್ನ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ? ಯಾಕಂದ್ರೆ ಮುಂದಿನ 5 ವರ್ಷಕ್ಕೆ
ಅಟ್ಲೀಸ್ಟ್ ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಈ ಮೂಲಕ ನಾವು ಕೇಳ್ಕೊಬೋದು. ಅಟ್ಲೀಸ್ಟ್ ಈಗ ಎಚ್ಚೆತ್ಕೊಳ್ಳಿ. ಅವ್ರಂತಾರೆ ಮೋದಿ ಬಂದು ಇದ್ರಿಂದ ಧರ್ಮನ ಇಟ್ಕೊಂಡು ಓಟ್ ಕೇಳ್ತಾರೆ ಅಂತಾರೆ. ಹೌದು ಸ್ವಾಮಿ, ನಮ್ ಧರ್ಮನೇ, ನಮ್ ಧರ್ಮನ ನಾವು ಕೇಳ್ಕೊಂಡೆ ಓಟ್ ಹಾಕೋ ಸ್ಥಿತಿ ನಮಗ್ ಬಂದಿದ್ಯಲ್ವಾ? ಅದನ್ನ ನೀವು ಅರಿವು ಮಾಡ್ಕೋಬೇಕು. ರಾಷ್ಟ್ರದಲ್ಲಿ ಹಿಂದೂ ಧರ್ಮ, ಸನಾತನ ಧರ್ಮ, ಭಾರತ ಒಂದೇ ಇರೋದು. ನೀವು ಇರಿ, ಬೇಡ ಅನ್ನೋದಿಲ್ಲ, ನಾವ್ ಯಾವತ್ತೂ ಮುಸ್ಲಿಂ ದ್ವೇಷಿಗಳಲ್ಲ. ಬಟ್ ನಮ್ಮದನ್ನ ನಮ್ದು ಪ್ರಾಮುಖ್ಯತೆ. ನಮ್ ತಾಯಿ ಚೆನ್ನಾಗಿಲ್ಲ ಅಂತ ಪಕ್ಕದ ಮನೆಯವ್ರನ್ನ ನಮ್ಮಮ್ಮ ಅಂತ ನಾವ್ ಅನ್ನೋದಿಕ್ ಆಗೋದಿಲ್ಲ. ನಾನ್ ಹಿಂದೂ, ನಾನ್ ಹಿಂದೂವಾದಿಯಾಗಿ ನಾನ್ ಓಟ್ ಕೇಳ್ತಾ ಇದೀನಿ, ಕೊಡಿ. ಹಂಗಂತ ನಿಮ್ಗೇನ್ ನಾವೇನ್ ಕಮ್ಮಿ ಮಾಡಿಲ್ವಲ್ಲ? ಅದನ್ನ ಯಾಕೆ ನಮ್ ಧರ್ಮದವ್ರು, I mean ಹಿಂದೂಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತಾನೆ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಎಲೆಕ್ಷನ್ ರಿಸಲ್ಟು
ಡಿಸಪಾಯಿಂಟ್.
ಡಿಸಪಾಯಿಂಟೆ. ಬಟ್ ಅಟ್ಲೀಸ್ಟ್ ಇವಾಗ ಸ್ವಲ್ಪ ಸ್ಟ್ರಿಕ್ಟ್ ಆದ್ರೆ ಮ್ಯಾನೇಜ್ ಮಾಡ್ಬೋದು ಮುಂದಕ್ಕೆ 5 ವರ್ಷದಲ್ಲಿ ಅಂತ ಅನ್ನಿಸ್ತಿದೆ.
ಈಗ ಮುಂದಿನ 5 ವರ್ಷಗಳಲ್ಲಿ ಪಾಪ್ಯುಲೇಷನ್ ವೈಸ್ ಸಾಕಷ್ಟು ಬದಲಾವಣೆಗಳಾಗ್ತವೆ.
ಹೌದು,
ಆ ನಿಟ್ಟಿನಲ್ಲಿ ಮುಂದೆ ಏನಾಗಬಹುದು, ಮುಂದಿನ ಟರ್ಮ್ ಎಲೆಕ್ಷನ್ ಹೊತ್ತಿಗೆ ಏನಾಗಬಹುದು?
ಅಂದ್ರೆ ಅವರು 2049ರವರೆಗೂ ಪ್ಲಾನ್ಸ್ ಇಟ್ಕೊಂಡಿದ್ರು. ಮೇನ್ ಥಿಂಗ್ ಬಂದು ಅವರು ಒನ್ ಎಲೆಕ್ಷನ್ ಒನ್ ಇದು ಅಂತಿತ್ತು. ಅದಕ್ಕೆ ತುಂಬಾ ವಿರೋಧ ಇದೆ. ಒನ್ ಕಾನ್ಸ್ಟಿಟ್ಯೂನ್ಸಿ ಒನ್ ಇದು ಅನ್ನೋದನ್ನ ತುಂಬಾ ವಿರೋಧಿಸ್ಕೊಂತಾ ಬಂದ್ರು. ಯಾಕಂದ್ರೆ ಎಲ್ಲಾ ಕಡೆ ಒಂದು ಬಂದ್ಬಿಟ್ರೆ ತಿನ್ನೋರ್ಗೆ ಇಲ್ಲಿ ಬೀಗ ಹಾಕ್ದಂಗೆ ಆಗ್ಬಿಡುತ್ತಲ್ವಾ? ಮತ್ತೆ ಇಷ್ಟು ದಿವಸ ತಿಂದಿರೋರ್ದನ್ನ ಕಕ್ಸಿ ಅವ್ರಿಗೆ ಕೊಡ್ತೀನಿ ಅಂತ ಅವ್ರು ಹೇಳಿದ್ರಲ್ವಾ? ಯಾರು ತಿಂದಿದಾರೋ ಅದನ್ನ ತೆಗೆದು ಕಳ್ಕೊಂಡವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದನ್ನ ಎಲ್ಲಾನು ಇದು ಮಾಡ್ಕೊಂಡು ಈ ರಿಸಲ್ಟ್ಗೆ ಕಾರಣ ಆಗಿದೆ. ಮುಂದೆ ಇವಾಗ ಅವ್ರು ಅನ್ಕೊಂಡಿರೋದನ್ನ ಸಾಧಿಸ್ಬೇಕು ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು.
Okay, thank you.
Thank you.